ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ golden retriever ಜಾತಿಯ ಮರಿಗಳು. ರಿಚ್ ಗೋಲ್ಡ್ ಕಲರ್ಲಿದೆ. ಪಪ್ಪಿ ತುಂಬ ಚೆನ್ನಾಗಿದೆ. ಪಪ್ಪಿಯ ಏಜ್ ಬಂದು ನಿಮಗೆ 33 ದಿನದ ಮರಿದು. ಮರಿಗಳಲ್ಲಿ ನಿಮಗೆ ಗಂಡು ಮರಿಗಳು ಸಿಗ್ತಾ ಇದೆ ಮತ್ತು ಹೆಣ್ಣು ಮರಿಗಳು ಕೂಡ ಸಿಗ್ತಾ ಇದೆ. ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ಚಾರ್ಜ್ ಇರುತ್ತೆ. ಗಂಡು ಮರಿಯ ಪ್ರೈಸ್ ಬಂದು ನಿಮಗೆ 10,000ದಲ್ಲಿ ಸಿಗ್ತಾ ಇದೆ. ಟ್ರಾನ್ಸ್ಪೋರ್ಟೇಷನ್ಗೆ ನಿಮಗೆ ಲೊಕೇಶನ್ ಮೇಲೆ ಡಿಫ್ರೆನ್ಸ್ ಇರುತ್ತೆ. ಬೇರೆ ಬೇರೆ ಲೊಕೇಶನ್ಗೆ ಬೇರೆ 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 ಚಾರ್ಜ್ ಇರುತ್ತೆ. ಹಾಗೆ ಫೀಮೇಲ್ಗೆ ನಿಮಗೆ 8,000ಕ್ಕೆ ಸಿಗ್ತಾ ಇದೆ. ಮರಿ ಬೇಕು ಅನ್ನೋರು ಕೆಳಗಡೆ ಕಾಣ್ತಾ ಇರುವ ನಂಬರ್ನ ಕಾಲ್ ಮಾಡೋದಕ್ಕಿಂತ ದಯವಿಟ್ಟು ಮೆಸೇಜ್ ಮಾಡಿ. ನಿಮಗೆಲ್ಲ ಮೆಸೇಜ್ಗೂ ರಿಪ್ಲೈ ಇರುತ್ತೆ. ಕಾಲ್ ಮಾಡೋಕ್ಕೆ ಹೋಗಬೇಡಿ, ಎಲ್ಲರ ಕಾಲು ರಿಸೀವ್ ಮಾಡಿ ಮಾತಾಡೋಕ್ಕೆ ಕಷ್ಟ ಆಗುತ್ತೆ. ಇದರ ಪೇರೆಂಟ್ಸ್ ಫೋಟೋ ಕೂಡ ಅವೈಲೇಬಲ್ ಇದೆ. ಇಂಟ್ರೆಸ್ಟ್ ಇದ್ದವರು ನಂಬರ್ನ ವಾಟ್ಸಪ್ಪಲ್ಲಿ ಕಾಂಟ್ಯಾಕ್ಟ್ ಮಾಡಿ. ಪೇರೆಂಟ್ಸ್ ಫೋಟೋ ಎಲ್ಲ ಡೀಟೇಲ್ಸ್ ಕೂಡ ಕಳಿಸ್ತೀವಿ. ಹಾಗೆ ನಮ್ಮ ಚಾನಲ್ ವೀಡಿಯೋನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you friends, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಹಾಗೆ ನಮ್ಮ ಚಾನಲ್ ಸಹ ಗ್ರೋತ್ ಆಗೋಕ್ಕೆ ನಿಮ್ಮದು ಹೆಲ್ಪ್ ತುಂಬ ಮುಖ್ಯ. Thank you friends, bye.